ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಜೀವ ರೂಮಲ್ಲಿ ಕೂತ್ಕೊಂಡು ಯೋಚನೆ ಮಾಡುವಾಗ ರಚನಾ ಬಂದು ಕೂತ್ಕೊಂಡು, ಜೀವ ಇನ್ನೂ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದೀರಾ ಅಂತಾಳೆ. ನಮ್ಮ ಅಪ್ಪ ಮಾಡಿರೋ ಪ್ರಾಬ್ಲಮ್ಗೆ ಒಂದು ಸೊಲ್ಯೂಷನ್ ಕಂಡು ಹಿಡಿಬೇಕಲ್ಲ ರಚನಾ, ಅದಕ್ಕೆ ಅಂತ ಒಬ್ಬ ಒಳ್ಳೆ ಲಾಯರ್ನ ಕನ್ಸಲ್ಟ್ ಮಾಡಬೇಕು ಅಂತಿದ್ದೀನಿ ಅಂತಾನೆ ಜೀವ. ಮಾವ ಏನು ಪ್ರಾಬ್ಲಮ್ ಮಾಡಿಟ್ಟಿದ್ದಾರೆ ಅಂತಾಳೆ ರಚನಾ. ಆಸ್ತಿನ ಎಲ್ರಿಗೂ ಸ್ವಲ್ಪ ಅಲರ್ಟ್ ಮಾಡಿದರೆ ಅವ್ರವ್ರ ಪಾಡಿಗೆ ಅವ್ರವ್ರು ಸಂತೋಷವಾಗಿ ಇರ್ತಿರ್ಲಿಲ್ವಾ? ಅದನ್ನು ಬಿಟ್ಟು ಎಲ್ಲನೂ ನಮ್ಮ ಮಗಳ ಹೆಸರಿಗೆ ಬರೆದು ನಮ್ಮ ತಲೆಗೆ ತಂದಿಟ್ಟಿದ್ದಾರೆ ಅಂತಾನೆ ಜೀವ. ಜೀವ ಏನು ಹೇಳ್ತಿದ್ದೀರಾ ನೀವು ಅಂತಾಳೆ ರಚನಾ. ರಚನಾ, ನನ್ನ ಹಳೆ ಬದುಕು ಏನಿತ್ತು, ಏನಾಯಿತು, ಈಗ ನಾನು ಯಾಕೆ ಹೀಗಿದ್ದೀನಿ, ಇದ್ಯಾವುದನ್ನು ನಿಮಗೆ ನಾನು ಹೇಳೋಕ್ಕಾಗಲ್ಲ. ಆದರೆ ಒಂದು ವಿಷಯನ ತುಂಬ ಸ್ಟ್ರಾಂಗಾಗಿ ಮೈಂಡಲ್ಲಿ ಇಟ್ಕೊಳ್ಳಿ, ಆಸ್ತಿನ ಕೃಷ್ಣನ ಹೆಸರಿಗೆ ಬರೆದು ನಮ್ಮನ್ನು ಅಪಾಯದಲ್ಲಿ ಬಿಟ್ಟಿದ್ದಾರೆ ಅಪ್ಪ ಅಂತಾನೆ ಜೀವ. ಈಚೆ ಕಪಿಲ್ ಭರಣ್ ಮೈ ಮೇಲೆ ಹೋಗ್ತಾನೆ. ಆಗ ಭರಣ್, ಏಯ್ ಹೀಗೆಲ್ಲ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದರೆ ನಾನು ಲಾಯರ್ ಗೊತ್ತು ತಾನೆ, ಕಂಪ್ಲೇಂಟ್ ಕೊಟ್ಟು ಒಳಗೆ ಹಾಕ್ಬಿಡ್ತೀನಿ. ಇಮಿಡಿಯೇಟಾಗಿ ಪ್ರೆಸ್ ಮೀಟ್ ಕರೆದು ಈ ಕಲ್ಪತರು ಮನೆಗೂ ಬಿಸ್ನೆಸ್ಗೂ ಸಾಮ್ರಾಜ್ಯಕ್ಕೂ ಕೃಷ್ಣನೇ ಓನರ್ ಅಂತ ಅನೌನ್ಸ್ ಮಾಡಿಬಿಡ್ತೀನಿ ಅಂತಾರೆ ಭರಣ್. ಏನೋ ಮಾಡ್ತೀಯೋ ಮಾಡ್ಕೋ, ಅಯ್ಯ ನಾನು ನೋಡೇ ಬಿಡ್ತೀನಿ ಅಂತ ಕಪಿಲ್ ಹೇಳಿದಾಗ ರಾಣಾ ಕಪ್ಪು ಅಂತ ಕರೀತಾನೆ. ಆಗ ರಾಣನೇ ಲಾಯರ್ ಮುಂದೆ ಬಂದು, ನೀನು ಸಂಜೀವ ಇಬ್ಬರು ಸೇರಿಕೊಂಡು ನಮ್ಮ ಅಪ್ಪನ ಬ್ರೈನ್ ವಾಶ್ ಮಾಡಿ ಎಲ್ಲ ಆಸ್ತಿನ ಬರ್ಸ್ಕೊಂಡಿದ್ದೀರಾ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಆದರೆ ಒಂದು ವಿಷಯ ನೆನ್ಪಿಟ್ಕೋ, ಈ ಕಲ್ಪತರು ಮನೇಲಿ ಇನ್ಮೇಲೆ ಸಾಲು ಸಾಲಾಗಿ ಹೆಣಗಳು ಉದುರುತ್ತೆ, ಆದರೆ ಆಸ್ತಿ ಈ ರಾಣ ಕೈಯಲ್ಲೇ ಉಳಿಯುತ್ತೆ ಅಂತ ರಾಣ ಹೋಗ್ತಾನೆ. ಕಪಿಲ್ ಕೂಡ ಹೋಗ್ತಾನೆ. ಹಿಂದೆ ಆದ ಮೋಸದಲ್ಲಿ ನಾನು ನನ್ನ ಗಂಡನ ಕಳ್ಕೊಂಡೆ, ಈಗ ಆಗಿರೋ ಮೋಸದಲ್ಲಿ ನನ್ನ ಪಾಲಿನ ಆಸ್ತಿನ ಕಳ್ಕೊಂಡೆ. ಸುಮ್ಮನಿರೋದಿಲ್ಲ ನಾನು, ಒಬ್ಬೊಬ್ಬರು ಮಾರಣ ಹೋಮ ನಡೆಸ್ತೀನಿ, ನನ್ನ ಪಾಲಿನ ಆಸ್ತಿನ ನಾನು ತಗೋತೀನಿ ಅಂತ ಕನಕಾಂಬರಿ ಹೋಗ್ತಾಳೆ. ಯಾವುದಾದ್ರೂ ಕಂಪ್ನಿಲಿ ವಯಸ್ಸಾಗೋವರೆಗೂ ದುಡ್ದಿದ್ರೆ ಪಿ ಎಫು ಗ್ರ್ಯಾಜುಯಿಟಿ ಅಂತ ರಿಟೈರ್ಮೆಂಟ್ ಅಂತ ಒಂದಿಷ್ಟು ಲಕ್ಷಗಳು ಬರ್ತಿತ್ತು. ಆದರೆ ನಾನು ಜೀವನ ಪೂರ್ತಿ ಈ ಮನೆಯಲ್ಲಿ ಕೆಲಸದವಳ ಥರ ದುಡ್ದಿದ್ದೀನಲ್ಲ, ಏನಿದೆ ನನ್ನ ಕೈನಲ್ಲಿ? ಖಾಲಿ ಕೈ. ನಾನು ಬಿಡಲ್ಲ, ನನ್ನ ಪಾಲಿನ ಆಸ್ತಿನ ನಾನು ತಗೊಳ್ಳೋವರೆಗೂ ನಾನು ಬಿಡಲ್ಲ ಅಂತ ಬಾಮಿನಿ ಹೋಗ್ತಾರೆ. ದೇವಿ, ನೀನೇನು ಹೇಳೇ ಇಲ್ಲ ಆಸ್ತಿ ಬಗ್ಗೆ ಅಂತಾರೆ ಭರಣ್. ಈಚೆ ಜೀವ, ನಾನು ಯಾವ ಭಯಕ್ಕೆ ಈ ಮನೆಗೆ ಬರಲ್ಲ ಅಂತ ತಪ್ಪಿಸ್ಕೊಂಡು ತಿರುಗ್ತಿದ್ನೋ ಅದೇ ಪರಿಸ್ಥಿತಿಗೆ ನಮ್ಮಪ್ಪ ಮತ್ತೆ ನಮ್ಮನ್ನು ಸಿಕ್ಕಾಕ್ಸಿದ್ದಾರೆ. ಅದು ಗೊತ್ತಿದ್ದು ಮಾಡಿದ್ರೋ ಅಥವಾ ನಮ್ಮ ಮೇಲಿನ ಅತಿಯಾದ ಪ್ರೀತಿಗೆ ಮಾಡಿದ್ರೋ ಗೊತ್ತಿಲ್ಲ. ಆದರೆ ನಾವು ಬೆಂಕಿಗೆ ತುಂಬ ಹತ್ತಿರದಲ್ಲಿದ್ದೀವಿ, ಅದರ ಕಾವು ತಟ್ಟೋದು ನನಗೆ ಮಾತ್ರ ಗೊತ್ತಾಗ್ತಿದೆ. ಈ ಬೆಂಕಿ ನಿಮ್ಮನ್ನು ಮತ್ತು ಕೃಷ್ಣನ ತಾಕೋಕ್ಕೂ ಮುಂಚೆ ನಿಮ್ಮನ್ನು ಕಾಪಾಡ್ಕೋಬೇಕು ರಚನಾ, ನನ್ನ ತಳಮಳ ನಿಮಗೆ ಅರ್ಥ ಆಗುತ್ತಾ ಅಂತಾನೆ ಜೀವ. ಜೀವ, ಟೆನ್ಷನ್ ಮಾಡಿಕೊಂಡ್ರೆ ಏನೂ ಪ್ರಯೋಜನ ಇಲ್ಲ. ನಿಮಗೆ ಗೊತ್ತು, ಮಾವನವರು ಬರೆದಿರೋ ವಿಲ್ನ ಯಾರೂ ಚೇಂಜ್ ಮಾಡೋಕ್ಕಾಗಲ್ಲ. ಅವ್ರು ಏನು ಬರೆದಿದ್ದಾರೋ ಅದೇ ಫೈನಲ್ ಅಂತ ಜಗತ್ತಿನ ಯಾವ ಲಾಯರು ಏನೂ ಮಾಡೋಕ್ಕಾಗಲ್ಲ.
ರಿಯಾಲಿಟಿಗೆ ತಕ್ಕನಂಗೆ ನಾವು ಬದುಕಬೇಕು ಅಷ್ಟೇ. ನಾವು ಈ ಮನೆಗೆ ಬರುವಾಗಲೇ ಎಲ್ಲ ಥರದ ಅಪಾಯಗಳಿಗೆ ಸಿದ್ಧವಾಗಿ ಬಂದಿರೋದು. ಏನೇ ಬಂದರೂ ಎದುರಿಸೋಣ. ಅಮ್ಮನ ಕಾಪಾಡ್ಕೋಬೇಕು ಅನ್ನೋದೇ ನಮ್ಮ ಗುರಿ. ಅದರ ಬಗ್ಗೆ ನಮ್ಮ ಗಮನ ಇರಲಿ. ಉಳಿದಿದ್ದನ್ನೆಲ್ಲ ನೀವು ಮರೆತುಬಿಡಿ ಅಂತಾಳೆ ರಚನಾ. ರೀ, ಪರಿಸ್ಥಿತಿ ತೀವ್ರತೆ ಬಗ್ಗೆ ನಿಮಗೆ ಗೊತ್ತಾಗ್ತಿಲ್ಲ, ಅರ್ಥ ಮಾಡಿಸೋಕೆ ನನ್ನ ಕೈನಲ್ಲಿ ಆಗ್ತಿಲ್ಲ ಅಂತ ಜೀವ ಹೋಗ್ತಾನೆ. ಈಚೆ ದೇವಿ, ಭರಣ್ ಅಂಕಲ್, ನಾನು ಸಂಜೀವಣ್ಣನ ಕಾಡಿ ಬೇಡಿ ಕರ್ಕೊಂಡು ಬಂದಿದ್ದು ಆಸ್ತಿಗೋಸ್ಕರ ಅಲ್ಲ, ನಮ್ಮ ಕೂಡು ಕುಟುಂಬ ಚೆನ್ನಾಗಿರಬೇಕು ಅಂತ. ನನಗೆ ನನ್ನ ದೊಡ್ಡಪ್ಪನ ಮೇಲೆ ವಿಪರೀತವಾದ ಗೌರವ, ನಂಬಿಕೆ ಎರಡೂ ಇದೆ. ಅವರು ಈ ರೀತಿ ವಿಲ್ ಮಾಡಿದ್ದಾರೆ ಅಂದರೆ ಅದರ ಹಿಂದೆ ನಾನಾ ಕಾರಣ ಇರುತ್ತೆ. ಮತ್ತು ಅದು ಈ ಮನೆಗೆ ಒಳ್ಳೆಯದನ್ನೇ ಅನ್ನೋದು ನನ್ನ ಭಾವನೆ. ಬೇಡ ಅಂಕಲ್, ಈ ಆಸ್ತಿ ಪ್ರಾಬ್ಲಮ್ ಎಲ್ಲ ಬೇಡ. ನಾವೆಲ್ಲ ಒಂದೇ ಮನೆಯವರಾಗಿ ಒಗ್ಗಟ್ಟಾಗಿ ಸಂತೋಷವಾಗಿ ಇರಬೇಕು ಅನ್ನೋದೇ ನನ್ನ ಆಸೆ ಅಂತಾಳೆ ದೇವಿ. ಇಷ್ಟು ಚಿಕ್ಕ ವಯಸ್ಸಿಗೆ ಎಷ್ಟು ಮೆಚ್ಯೂರಿಟಿನಮ್ಮ ನಿನಗೆ, ನಿನ್ನ ಬುದ್ಧಿ ಅವರಿಗೆ ಇಲ್ಲ ನೋಡು ಅಂತಾರೆ ಭರಣ್. ಆಸೆಯೇ ದುಃಖಕ್ಕೆ ಮೂಲ. ಕಲ್ಲು ಬಿದ್ದಿರೋ ಸರೋವರದ ಥರ ಆಗಿದೆ ಈ ಮನೆ. ತುಂಬ ಎಚ್ಚರಿಕೆಯಿಂದ ನಿಭಾಯಿಸಬೇಕಾಗುತ್ತೆ. ನಮ್ಮ ಅಮ್ಮನ ಬಿಡಿ, ಅವರಿಗೆ ಬುದ್ಧಿ ಹೇಳಿ ಹೇಗೋ ನನ್ನ ಕಡೆಗೆ ಎಳ್ಕೊಂಡು ಬಿಡ್ತೀನಿ ಅಂಕಲ್. ರಾಣ ಕೊಟ್ಟಿರೋ ಎಚ್ಚರಿಕೆನ ಲೈಟಾಗಿ ತಗೋಬೇಡಿ. ಅವನ ಆಸ್ತಿಗೋಸ್ಕರ ಯಾರನ್ನು ಬೇಕಿದ್ರೂ ಮರ್ಡರ್ ಮಾಡ್ತಾನೆ. ಸಂಜೀವಣ್ಣ ನಿಮಗೆ, ಕೃಷ್ಣಂಗೆ, ರಚನಾಗೆ ನಿಜವಾದ ಭಯ ಶುರುವಾಗೋದೇ ಇನ್ಮೇಲೆ. ಯಾವ ಕ್ಷಣದಲ್ಲಿ ಬೇಕಿದ್ರೂ ಆಪತ್ತು ಬರ್ಬೋದು. ಅವ್ರ ಹತ್ರ ಹುಷಾರಾಗಿರಿ ಅಂತ ಹೇಳಿ ಅಂಕಲ್ ಅಂತ ದೇವಿ ಹೇಳ್ತಾಳೆ. ಆಗ ಕೆಲಸದವಳು ಬಂದು, ಅಮ್ಮೋರೆ ಅಮ್ಮೋರೆ, ದೊಡ್ಡಮ್ಮರು ಹೇಗೇಗೋ ಆಡ್ತಿದ್ದಾರೆ, ಅವರನ್ನು ಹಿಡಿಯೋಕ್ಕಾಗ್ತಿಲ್ಲ ಅಂತಾಳೆ. ಅಂಕಲ್ ಬಂದೆ ಅಂತ ದೇವಿ ಓಡ್ತಾಳೆ. ಈಚೆ ಪದ್ಮಜ ರೂಮಲ್ಲಿ ಇರೋದನ್ನೆಲ್ಲ ತೆಗೆದು ಬಿಸಾಕ್ತಾ ಇರ್ತಾರೆ. ಆಗ ದೇವಿ ಬಂದು, ದೊಡ್ಡಮ್ಮ ಯಾಕೆ ಹೀಗೆ ಮಾಡ್ತಿದ್ದೀರಾ ಅಂತಾಳೆ. ನನ್ನ ಮಗ ರಾಣಾಗೆ ಅನ್ಯಾಯ ಆಗ್ತಾ ಇರೋದು ನಿನ್ನಿಂದಲೇ ಕಣೆ. ಸಂಜೀವ ಮನೆಗೆ ಬರೋದು ಬೇಡ ಅಂತ ನಾನು ಎಷ್ಟು ಹೇಳಿದ್ರು ಕೇಳಿದ್ರೆ ನೀನು ನೈಸಾಗಿ ಮಾತಾಡಿ ಯಾಮಾರಿಸಿ ನನ್ನ ಒಪ್ಪಿಸಿಬಿಟ್ಟಿಯಲ್ಲ. ಇನ್ನು ಆ ಸಂಜೀವ ಈ ಇಡೀ ಮನೆನ ತನ್ನ ಕೈಗೆ ತಗೊಂಡ್ಬಿಡ್ತಾನೆ, ಯಾರನ್ನು ಬಿಡಲ್ಲ, ಎಲ್ಲರನ್ನೂ ಸಾಯಿಸ್ಬಿಡ್ತಾನೆ ಅಂತ ಅಲ್ಲೇ ಪ್ರಜ್ಞೆ ತಪ್ಪಿ ಬೀಳ್ತಾರೆ ಪದ್ಮಜ. ದೊಡ್ಡಮ್ಮ ಅಂತ ಅವರನ್ನು ಬೆಡ್ ಮೇಲೆ ಮಲಗಿಸ್ತಾರೆ. ಸಿಂಧು ನೀನು ಹೋಗಿರು, ನಾನು ಬರ್ತೀನಿ ಅಂತ ದೇವಿ ಹೇಳ್ತಾಳೆ. ಕೆಲಸದವಳು ಹೋಗ್ತಾಳೆ. ಈಚೆ ವಜ್ರೇಶ್ವರಿ, ತೇಜ, ಮನೋಹರ್ ನಿಜವಾದ ಅಪ್ಪ ಅನ್ನೋ ವಿಷಯ ರಚನಾಗೆ ಗೊತ್ತಿದೆ ಅನ್ನೋದು ನಿನಗೆ ಗೊತ್ತಿತ್ತಾ ಅಂತಾರೆ. ಇಲ್ಲ ಅತ್ತಿಗೆ, ಇವ್ರು ಹ ಹೇಳೇ ನನಗೆ ಗೊತ್ತಾಗಿದ್ದು ಅಂತಾನೆ ತೇಜ. ನಿನಗೆ ಯಾವಾಗ ಗೊತ್ತಾಗಾಯಿತು ಆರತಿ ಅಂತಾರೆ ವಜ್ರೇಶ್ವರಿ. ಅವತ್ತು ಶೂಟಿಂಗಿಗೆ ಒಪ್ಪಿಸುವಂತ ಭಾವನ್ನ ಮನೆಗೆ ಕಳಿಸಿದ್ರಲ್ವಾ ಅಂತಾಳೆ ಆರತಿ. ಹೌದು, ಶೂಟಿಂಗಿಗೆ ಒಪ್ಪಿಸು ಅಂತ ಕಳಿಸಿದ್ದು, ಅವಳ ಜನ್ಮರಹಸ್ಯ ಹೇಳುವಂತ ಅಲ್ವಲ್ಲ. ಆದರೂ ರಚನಾಗೆ ಹೇಗೆ ಗೊತ್ತಾಯಿತು? ಇಷ್ಟು ವರ್ಷ ಆ ವಿಷಯನ ಯಾರ ಮುಂದೆನೂ ಬಾಯಿ ಬಿಡದೇ ಇರೋ ಮನೋಹರ್ ಇವಾಗ ತಾನೇ ರಚನಾಗೆ ಹೇಳ್ತಾನೆ ಅಂದರೆ ಅದು ಸಾಧ್ಯನೇ ಇಲ್ಲ ಅಂತಾಳೆ ವಜ್ರೇಶ್ವರಿ. ಅದು ಅವರಾಗೆ ಹೇಳಿದ್ದಲ್ಲ ದೊಡ್ಡಮ್ಮ, ನೀವು ಮನೋಹರ್ ದೊಡ್ಡಪ್ಪಂಗೆ ಏನೋ ವಾಯ್ಸ್ ನೋಟ್ ಹಾಕಿದ್ರಂತಲ್ಲ, ಅದರಿಂದ ಸತ್ಯ ಹೊರಗೆ ಬಂತು ಅಂತಾಳೆ ನಿಧಿ. ಆದರೆ ಅದಾದಮೇಲೆ ನಾನು ಎಷ್ಟೋ ಸಲ ರಚನಾನ ಭೇಟಿ ಮಾಡಿದ್ದೀನಿ, ಅಪ್ಪಿತಪ್ಪಿನೂ ಅವಳು ಈ ವಿಷಯನ ಪ್ರಸ್ತಾಪನೆ ಮಾಡಲಿಲ್ಲ, ನನ್ನನ್ನು ಪ್ರಶ್ನೆನೂ ಮಾಡಲಿಲ್ಲ ಅಂತಾಳೆ ವಜ್ರೇಶ್ವರಿ. ಅವಳು ಪ್ರಶ್ನೆ ಮಾಡೋದ್ರಿಂದ ಅವಳಿಗಿರೋ ಸಂಕಟನೇ ಹೆಚ್ಚಾಗತ್ತಲ್ವಾ ಅಕ್ಕ ಅಂತಾಳೆ ಆರತಿ. ಅದು ನಿಜಾನೇ, ಹೆತ್ತಪ್ಪ ಕಣ್ಮುಂದೆನೇ ಇದ್ದರು ಯಾವತ್ತೂ ಅವಳು ಅದರ ಬಗ್ಗೆ ಹೇಳ್ಕೊಳ್ಳೇ ಇಲ್ಲ, ಸಾಕು ತಾಯಿನೂ ಬಾಯಿ ಬಿಡಲೇ ಇಲ್ಲ. ಅವಳ ಮನಸ್ಸಿಗೆ ಎಷ್ಟು ಬೇಜಾರಾಗಬೇಕು. ಬಹುಶಃ ಅದಕ್ಕೆ ಅವಳು ನನ್ನನ್ನು ಪೂರ್ತಿಯಾಗಿ ನಂಬ್ತಿಲ್ಲ. ಇಷ್ಟರಲ್ಲೇ ರಚನಾ ಹತ್ರ ಮಾತಾಡಿ ಈ ವಿಷಯಕ್ಕೊಂದು ಮುಕ್ತಾಯ ಹಾಡ್ತೀನಿ ಅಂತಾರೆ ವಜ್ರೇಶ್ವರಿ. ದೊಡ್ಡಮ್ಮ, ಮನೋಹರ್ ದೊಡ್ಡಪ್ಪ ರಚನಾನ ನಿಮ್ಗ್ಯಾಕೆ ದತ್ತು ಕೊಟ್ಟರು ಅಂತಾಳೆ ನಿಧಿ. ಇದನ್ನು ನಾನು ರಚನಾಗೆ ಹೇಳ್ತೀನಿ ಅಂತ ವಜ್ರೇಶ್ವರಿ ಹೋಗ್ತಾರೆ. ಡ್ಯಾಡ್, ರೀಸನ್ ಏನು ಅಂತ ನಿಮಗೆ ಗೊತ್ತಿರಬೇಕಲ್ವಾ ಅಂತಾಳೆ ನಿಧಿ. ಅದನ್ನು ಅವ್ರು ಹೇಳಿದ ಮೇಲೆ ತಿಳ್ಕೊಳ್ಳೋದು ಒಳ್ಳೆಯದು ನಿಧಿ ಅಂತ ತೇಜನು ಹೋಗ್ತಾರೆ. ಈಚೆ ರಾತ್ರಿ ಜೀವ ಕೃಷ್ಣನ ಮೈ ಮೇಲೆ ಮಲಗಿಸ್ಕೊಂಡು ಮಲಗಿರ್ತಾನೆ. ರಚನಾ ಅವನ್ನೇ ನೋಡ್ತಾ ಮಲಗಿರ್ತಾಳೆ. ಆಗ ಜೀವಂಗೆ ಅಮ್ಮ ಹೇಳಿದ ಮಾತೆಲ್ಲ ನೆನಪಾಗಿ ಕಣ್ಣನ್ನು ಬಿಡ್ತಾನೆ. ಜೀವ, ಏನಾಯಿತು, ಏನಾದರೂ ಕೆಟ್ಟ ಕನಸು ಬಿತ್ತಾ ಅಂತಾಳೆ ರಚನಾ. ಆಗ ಜೀವ ಕೃಷ್ಣನ ಕೆಳಗಡೆ ಮಲಗಿಸಿ ತಾನು ಸುಮ್ಮನೆ ಮಲ್ಕೋತಾನೆ. ಆಗ ರಚನಾ ಅವನ್ನೇ ಮುಟ್ತಾಳೆ, ಆದರೂ ಸುಮ್ಮನೆ ಮಲಗ್ತಾನೆ. ಮತ್ತೆ ಮತ್ತೆ ಹಾಗೆ ಮಾಡ್ತಾಳೆ. ಬೆಡ್ಡಿಂದ ಜೀವ ಕೆಳಗೆ ಬೀಳೋಕೆ ಶುರುವಾಗ್ತಾನೆ. ಆಗ ರಚನಾ ಅವನ ಕೈನ ಹಿಡ್ಕೋತಾಳೆ. ಆಲ್ರೆಡಿ ಮನೆಯವರು ದೃಷ್ಟಿಯಿಂದ ಕೆಳಗೆ ಬಿದ್ದಿದ್ದೀನಿ, ನೀವ್ಯಾಕ್ರಿ ಬೀಳಿಸ್ತಿದ್ದೀರಾ ನನ್ನ ಅಂತಾನೆ ಜೀವ. ಜೀವ, ಯಾಕೆ ಅದನ್ನೇ ಥಿಂಕ್ ಮಾಡ್ತಿದ್ದೀರಾ, ಆರಾಮಾಗಿ ಮಲಗಿ ನಿದ್ದೆ ಮಾಡಿ ಅಂತಾಳೆ ರಚನಾ. ಕಣ್ಣು ಮುಚ್ಚಿದರೆ ಸಾಕು ಎದುರಿಗೆ ಅಮ್ಮ ಬಂದು ಪರ್ಚ್ತಾರೆ. ಜೇಡ್ರ ಬಲೆಯಲ್ಲಿ ಸಿಕ್ಕಾಕೊಂಡಿದ್ದೀನಿ, ಅದರಿಂದ ಹೇಗೆ ಆಚೆಗೆ ಬರೋದು ಗೊತ್ತಾಗ್ತಿಲ್ಲ, ನೀವು ನೋಡಿದರೆ ನನಗೆ ಸಪೋರ್ಟ್ ಮಾಡಲ್ಲ ಅಂತೀರಾ ಅಂತಾನೆ ಜೀವ. ನಾನು ಹೇಗೆ ಸಪೋರ್ಟ್ ಮಾಡಲಿ ಜೀವ, ನನ್ನ ಕೈನಲ್ಲಿ ಏನಿದೆ ಅಂತಾಳೆ ರಚನಾ. ಆಯ್ತು ಬಿಡಿ ಅಂತಾನೆ ಜೀವ. ಇನ್ನು ಒಂದು ನಿಮಿಷಕ್ಕೆ ಅತ್ತೆ ಕೋಣೆಯಿಂದ ನಗು ಶಬ್ದ ಕೇಳಿಸುತ್ತೆ. ಅದಕ್ಕೆ ಜೀವ ಹೇಗೆ ರಿಯಾಕ್ಟ್ ಮಾಡ್ತಾರೋ ನೋಡಬೇಕು ಅಂತ ಯೋಚನೆ ಮಾಡ್ತಾಳೆ ರಚನಾ. ಆಗ ಜೀವ ಮಲಗ್ತಾನೆ. ದಿನ ಕೇಳೋ ನಗು ಇವತ್ತು ಯಾಕೆ ಕೇಳ್ತಿಲ್ಲ, ಈ ಟೈಮ್ಗೆ ಸರಿಯಾಗಿ ನಗೋದು ಅತ್ತೆ ಅಭ್ಯಾಸ ಅಂತ ಈಶ್ವರ್ ಮಾಮ ಹೇಳಿದ್ರಲ್ವಾ, ಇವತ್ತು ಯಾಕೆ ಅತ್ತೆ ಸುಮ್ಮನೆ ಇದ್ದಾರೆ ಅಂತ ರಚನಾ ಯೋಚನೆ ಮಾಡ್ತಾಳೆ. ಈಚೆ ರಾಣಾ ಸ್ವಿಮ್ಮಿಂಗ್ ಪೂಲ್ಗೆ ಹಾರಿ ಕೂತ್ಕೊಂಡು ಧ್ಯಾನ ಮಾಡ್ತಾನೆ. ಆಗ ಬಾಮಿನಿ ಕಪಿಲ್ ಹತ್ರ, ಏನೋ ಇವನು ಈ ಕೊರೆಯೋ ಚಳಿನಲ್ಲಿ ಈ ಸಮಯದಲ್ಲಿ ಈ ಸ್ನಾನ ಬೇಕಾ ಇವನಿಗೆ ಅಂತಾರೆ. ನೀನು ಸ್ವಲ್ಪ ಸೈಲೆಂಟ್ ಆಗಿರ್ತೀಯಾ ಅಂತಾನೆ ಕಪಿಲ್. ಏನೋ ಇವನು ಮುಳುಗಿರೋದನ್ನು ಇಷ್ಟೊತ್ತಾದರೂ ಮೇಲೆ ಬರಲಿಲ್ಲ, ಆಸ್ತಿ ಹೋಯ್ತು ಅನ್ನೋ ನೋವಲ್ಲಿ ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ನೋ ನೋಡು ಅಂತಾರೆ ಬಾಮಿನಿ. ಅಯ್ಯೋ ನಿನ್ನ, ನನ್ನ ಅಮ್ಮ ಅಂತ ಸುಮ್ಮನೆ ಇದ್ದೀನಿ, ಇಲ್ಲ ಅಂದಿದ್ರೆ ಆತ್ಮಹತ್ಯೆ ಮಾಡ್ಕೊಳ್ಳೋಷ್ಟು ವೀಕ್ ಹಾರ್ಟೆಡ್ ಅಲ್ಲ ನಮ್ಮಣ್ಣ, ಲಯನ್ ಹಾರ್ಟೆಡ್ ಅಂತಾನೆ ಕಪಿಲ್. ಮತ್ತ್ಯಾಕೆ ಅವನು ಇನ್ನೂ ಬಂದಿಲ್ಲ ಅಂತಾರೆ ಬಾಮಿನಿ. ಅವನು ಧ್ಯಾನ ಮಾಡ್ತಿದ್ದಾನೆ, ಅಣ್ಣ ನೀರಿಗೆ ಇಳಿದಿದ್ದಾನೆ ಅಂದರೆ ಯಾರ್ದೋ ಆಯಸ್ಸು ಮುಗ್ದಿದೆ, ಇಷ್ಟರಲ್ಲಿ ಯಾರೋ ಸಾಯ್ತಾರೆ ಅಂತ ಅರ್ಥ, ಅದು ಸಂಜೀವನ ಅಥವಾ ರಚನನ ಅಂತಾನೆ ಕಪಿಲ್. ನಂತರ ಕಪಿಲ್ ನೀರಿಂದ ಮೇಲೇಳ್ತಾನೆ. ಈಚೆ ಬಾಮಿನಿ ಕೆಲಸದವ್ರ ಹತ್ರ ಸರಿಯಾಗಿ ಲಾನಲ್ಲಿ ಕೆಲಸ ಮಾಡಿಲ್ಲ ಅಂತ ಬೈತಾ ಕಳಿಸ್ತಾರೆ. ಆಗ ಹಲೋ ಅಜ್ಜಿ ಅಂತ ರಕ್ಷಿತ್ ಕರೆದಾಗ ನನ್ನನ್ನು ಯಾರಪ್ಪ ಅಜ್ಜಿ ಅಂತ ಇರೋದು ಅಂತ ಬಾಮಿನಿ ನೋಡುವಾಗ ಅಲ್ಲಿ ಸ್ಟೆಲ್ಲ ಮತ್ತು ರಕ್ಷಿತ್ ನಿಂತಿರ್ತಾರೆ. ಯಾರು ನೀವು, ಯಾಕೆ ಒಳಗಡೆ ಬಂದ್ರಿ ಅಂತಾರೆ ಬಾಮಿನಿ. ಗೇಟ್ ಓಪನ್ ಇತ್ತು, ಬಾಗಿಲು ಓಪನ್ ಇತ್ತು, ಬಂದ್ವಿ ಅಂತಾರೆ. ಯಾರು ನೀನು ಅಂತ ಬಾಮಿನಿ ಅಂದಾಗ I am Stella, ಎಲ್ಲಿ ನನ್ನ ಕಳ್ಳ ಅಂತಾಳೆ ಸ್ಟೆಲ್ಲಾ. ಕಳ್ಳನ ಅಂತಾರೆ ಬಾಮಿನಿ. ಅದೇ ನನ್ನ ಮನಸ್ಸನ್ನು ಕದ್ ಕಳ್ಳ, ಬಾಯ್ ಫ್ರೆಂಡ್ ಅಂತಾಳೆ ಸ್ಟೆಲ್ಲಾ. ನೋಡು ನನ್ನ ಮಗನ ಹಿಂದೆ ಎಲ್ಲ ಬೀಳಬೇಡ, ನಾನು ನಿನ್ನ ಸೊಸೆ ಅಂತ ಒಪ್ಕೊಳ್ಳಲ್ಲ ಅಂತಾರೆ ಬಾಮಿನಿ. ನಿಮ್ಮ ಮಗ ಯಾರು ಅಂತಾಳೆ ಸ್ಟೆಲ್ಲಾ. ಕಪಿಲ್ ಅಂತಾರೆ ಬಾಮಿನಿ. ನನಗೆ ಯಾವ ಕಪಿನೂ ಗೊತ್ತಿಲ್ಲ, ನಾನು ಲವ್ ಮಾಡ್ತಿರೋದು, ನನಗೆ ಅವ್ರ ಹೆಸರು ಹೇಳೋಕೆ ನಾಚಿಕೆ ಆಗುತ್ತೆ ಅಂತಾಳೆ ಸ್ಟೆಲ್ಲಾ. ಎಲ್ಲರೂ ನಿಮ್ಮ ಥರ ಇರಲ್ವಲ್ಲ ಅಜ್ಜಿ.
ಬಾಲಮಾಮ ಇದ್ದಾರಲ್ಲ, ಅವ್ರ ಗರ್ಲ್ ಫ್ರೆಂಡ್ ಇವರು ಅಂತಾನೆ ರಕ್ಷಿತ್. ನೀನು ಅಂತ ಭಾಮಿನಿ ಅಂದಾಗ, ಈ ಮನೆ ಓನರ್ ಅಂಕಲ್ ಇದ್ದಾರಲ್ಲ ಜೀವ, ಅವರ ಮಗಳು ಬಾಯ್ ಫ್ರೆಂಡ್ ನಾನು ಅಂತಾನೆ ರಕ್ಷಿತ್. ಈಚೆ ರಚನಾ ಬೆಳಿಗ್ಗೆ ಕನ್ನಡಿ ಮುಂದೆ ಕೂತ್ಕೊಂಡು ರೆಡಿ ಆಗ್ತಾ ಜೀವನ ನೋಡಿ ಗುಡ್ ಮಾರ್ನಿಂಗ್ ಅಂತಾಳೆ. ಆದರೆ ಜೀವ ಮಾತಾಡಲ್ಲ. ನಾನು ಗುಡ್ ಮಾರ್ನಿಂಗ್ ಹೇಳ್ದೆ ಅಂದರೂ ಅವನು ಮಾತಾಡಲ್ಲ. ಜೀವ, ನೀವು ಹೀಗೆ ಮಾತಾಡಿಬಿಟ್ರೆ ನನಗೆ ತುಂಬ ಬೇಜಾರಾಗುತ್ತೆ ಅಂತಾಳೆ ರಚನಾ. ನನಗೆ ಯಾರ ಜೊತೆನೂ ಮಾತಾಡಬೇಕು ಅನ್ನಿಸ್ತಿ, ಮೌನವಾಗಿರಬೇಕು ಅನ್ನಿಸ್ತಿದೆ ಅಂತಾನೆ ಜೀವ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗೆ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದು.